ಸ್ಟೇಷನ್ ಸಂಪರ್ಕ ಭಾಳ ಐತೆ ನಮ್ಮದು. ಇಲ್ಲಿವರೆಗೆ ಯಾವ ಸ್ಟೇಷನ್ ನಾವು ಮೂರು ಮಿಷನ್ ಬರ್ತಿಲ್ಲ.
ಪಟ್ಟಣದ ಗ್ರಾಮೀಣ ಪೊಲೀಸ್ ಠಾಣಾ ಆವರಣದಲ್ಲಿ ಡಿವೈಎಸ್ಪಿ ನೇತೃತ್ವದಲ್ಲಿ ಹೋಳಿ ಹಬ್ಬದ ನಿಮಿತ್ತ ಶಾಂತಿ ಸಭೆ ನಡೆಸಲಾಯಿತು.
ಏಳು ಸ್ಟೇಷನ್ ಆದ್ರೆ ವಿಚಿತ್ರ ಆತ. ಅದಕ್ಕೆ ಈ ಚುನಾವಣೆ ಇತ್ತು.
ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಪೊಲೀಸ್ ಇಲಾಖೆಯು ಯಾವತ್ತೂ ಸಾರ್ವಜನಿಕರ ಮೇಲೆ ಒತ್ತಾಯ ಹೇರುವುದಿಲ್ಲ.
ಸ್ಟೇಷನ್ ಭಾಳ ದೂರ ಆಗೈತೆ, ಸಾಹೇಬ್ರು ಒಂದು ಮಾರ್ಗದರ್ಶನ ತಗೊಂಡ ಹೆಂಗ.
ಆದರೆ ಇತರೆ ಜನಾಂಗ ಮತ್ತು ಧರ್ಮದ ನೆಮ್ಮದಿಗೆ ಧಕ್ಕೆ ಬಾರದ ಹಾಗೆ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳಬೇಕು. ಬಲವಂತವಾಗಿ ಬಣ್ಣ ಎರಚದೆ ಕಾನೂನು ಸುವ್ಯವಸ್ಥೆ ಕಾಪಾಡುವುದರೊಂದಿಗೆ ಶಾಂತಿಯುತವಾಗಿ ಹೋಳಿ ಹಬ್ಬ ಆಚರಿಸಬೇಕು ಎಂದು ಮನವಿ ಮಾಡಿದರು. ಹೋಳಿ ಹಬ್ಬ ಆಚರಿಸುವುದರಿಂದ ಪ್ರೀತಿ ಮರುಕಳಿಸಬೇಕು ಹೊರತು ದ್ವೇಷವಲ್ಲ ಎಂದರು. ಸಿಪಿಐ ಜಾನಾರ್ ಮಾತನಾಡಿ, ಕಾನೂನು ಪಾಲನೆ ಪ್ರತಿಯೊಬ್ಬರೂ ಮಾಡಬೇಕು. ಬೇಸಿಗೆ ಕಾಲ ಇರುವುದರಿಂದ ನದಿಯಲ್ಲಿ ನೀರು ಕಡಿಮೆ ಇರುತ್ತದೆ. ಅದರಲ್ಲಿ ಸ್ನಾನ ಮಾಡುವುದರಿಂದ ದನಕರುಗಳಿಗೆ ಕುಡಿಯುವ ನೀರಿನ ತೊಂದರೆಯಾಗುತ್ತದೆ. ಅಷ್ಟೇ ಅಲ್ಲದೆ ಹೋಳಿ ಹಬ್ಬದ ಸಮಯದಲ್ಲಿ ಹತ್ತನೇ ವರ್ಗದ ವಿದ್ಯಾರ್ಥಿಗಳ ಪರೀಕ್ಷೆ ಇದು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಂತೆ ಹೋಳಿ ಹಬ್ಬ ಆಚರಿಸಬೇಕು ಎಂದು ತಿಳಿಸಿದರು. ನಗರ ಪಿಎಸ್ಐ ಕೆ ವಾಲಿಕಾರ್ ಸ್ವಾಗತಿಸಿ ವಂದಿಸಿದರು. ಅಗ್ನಿಶಾಮಕ ಠಾಣಾಧಿಕಾರಿ ಸದಾನಂದ ಮೆಳವಂಕಿ, ವಿದ್ಯುತ್ ಇಲಾಖೆ ಯಲಿಗಾರ್, ನಗರಸಭೆಯ ಗಜಕೋಶ ಪೊಲೀಸ್ ಸಿಬ್ಬಂದಿಗಳಾದ ಕಲ್ಮೇಶ್ ಹಕ್ಯಾಗೋಳ್, ನಾಗರಾಜ್ ಬೆಳಗಲಿ, ಶಹಜಾನ್ ತೋರ್ಕಲ್, ಹೋಳಿ ಕಮಿಟಿಯ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವುದು ಕೂಡ ನಿಮ್ಗೆ ಫೋರ್ಸ್ ಆಗಿ ಪಬ್ಲಿಕ್ ಮೇಲೆ ಯಾವುದು ಹೇರಂಗಿಲ್ಲ. ಏನು ಕಾಯ್ದೆ ಕಟ್ಟಳೆಗಳು ಏನಿರ್ತವೆ ಅದನ್ನು ಏನು ಎನ್ಫೋರ್ಸ್ ಮಾಡಕ್ಕೆ ನಿಮ್ಗೆ ಒಂದು ಡೈರೆಕ್ಷನ್ ಕೊಡ್ತೀವಿ ಅಷ್ಟೇ. ಈ ಥರ ಹೋಗಿ ಅಂತ ಹೇಳ್ತೀವಿ ಅಷ್ಟೇ. ಸೊ ಅದೇ ರೀತಿ ತಾವು ಕೂಡ ನಮಗೆ ಸಹಕಾರ ಕೊಡಬೇಕಾಗುತ್ತೆ. ಯಾವುದೇ ಕಾನೂನು ಏನಿರ್ತವೆ, ರೂಲ್ಸ್ ಏನು ಬಂದಿರ್ತವೆ, ಅದನ್ನು ನಾವು ವೈಲೇಟ್ ಮಾಡ್ಲಿಲ್ದಂಗೆ ಅದನ್ನ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ, ನಿಮ್ಮ ಮೇಲೇನೂ ಇರ್ತದೆ.